ಹ್ಯಾಪಿ ಬೋಗಿ. ನಮ್ಮಲ್ಲಂತೂ ಬೋಗಿ ಹಿಂಗೆ ಸೆಲೆಬ್ರೇಷನ್ ಮಾಡ್ತೀವಿ. ನಾಳೆ ಸಂಕ್ರಾಂತಿ ಬೇರೆ ಥರ ಮತ್ತೆ ಸೆಲೆಬ್ರೇಷನ್ ಮಾಡ್ತಾರು. ಐ ಇನ್ನ ಚಂದಮಾಮ ಇಲ್ಲಿ ಅದಾನ್ಲ, ಯಾಕಂದ್ರೆ ಇವತ್ತು ನಾ ಬೇಗ ಎದ್ದೀನಿ. ನಿನ್ನೆ ಅಂತೂ ನಮ್ಮ ಮಮ್ಮಿ ಫುಲ್ ವಾರ್ ಮಾಡಿಬಿಟ್ಟಿದ್ರು, ಯಾಕಂದ್ರೆ ಇವತ್ತು ಸಂಕ್ರಾಂತಿ ಫಸ್ಟ್ ಡೇ ಬೋಗಿ. ಸೊ ಇವತ್ತು ಬೇಗ ಎದ್ದಿದ್ನಿ. ಅಷ್ಟ್ರ ನಮ್ಮ ಸಾಹೇಬ್ರು ಭೀ ಎದ್ಬಿಟ್ಟಿದ್ರು. ಅಂದ್ರೆ ನಮ್ಮ ಮನ್ಯಾಗ ಫಸ್ಟ್ ಯಾರು ಹೇಳ್ತಾರಲ್ಲ ಇವನ್ ಬಿಚ್ಚ ಬಿಡಬೇಕು. ಬಿಚ್ಚು ತಡ ಇಲ್ದ ಒಟ್ಟ ನಾವು ಯಾರನ್ನೋ ರೇಂಜಿಗೆ ಓಡಿ ಹೋತಾನು ಇಲ್ಲಿ ಬಿಟ್ರೆ ಸಾಕು ಅನ್ನೋ ಹಂಗೆ. ಯಾಕಂದ್ರೆ ಒಂದೇ ಜನ ಕಟ್ಟಿರ್ತೀವಲ್ಲ, ಸೊ ಪಾಪ ಅವ್ರಿಗೂ ಆಟ ಅದು ಎಲ್ಲ ಬೇಕು. ಒಂದು ಸ್ವಲ್ಪ ಅವನ ಜೊತೆನೂ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಆಟ ಆಡ್ನಿ ಮಾರ್ನಿಂಗ. ಇನ್ನು ನಮ್ಮ ಕೆಲಸ ಸ್ಟಾರ್ಟ್. ಇನ್ನು ಕಸ ಗುಡ್ಸಿ ಇನ್ನೂ ಭಾಳ ಕೆಲ್ಸದಾವು ಅನ್ನತ್ಲೆ ಸ್ಟಾರ್ಟ್ ಮಾಡಿದ್ನಿ. ಐದೂವರೆಗೆ ಟೈಮ್ ಆದರೂ ಖರೆ ಹೆಂಗೆ ಕತ್ಲೈತ್ಲ ಹಂಗೆ ಇತ್ತು. ಮನೆ ಸೈಡಿದ್ದವರು ಎದ್ದಿದ್ರು, ಅವ್ರವ್ರ ಕೆಲಸ ಅವ್ರು ಮಾಡತ್ತಿದ್ರು. ನೀರೆಲ್ಲ ಗುಡ್ಸಿದಾದ್ಮೇಲೆ ರಂಗೋಲಿ ಹಾಕಿದ್ನಿ. ಇದು ನಾ ತೆಗ್ದಿದ್ದು ಇವತ್ತು ಬೋಗಿ ಡೇ ಈ ರಂಗೋಲಿ ಆಗಿತ್ತು. ಒಮ್ಮೆಲೆ ಇದೇನು ಕಿಚನ್ ತೋರ್ಸಾತಿರ ಅನ್ನತ್ತೀರಿ, ಯಾಕಂದ್ರೆ ಇವತ್ತು ನಾನಾ ಪಲ್ಯ ಮಾಡಬೇಕು. ಎಲ್ಲ ಮಾರ್ನಿಂಗ್ ಕೆಲಸ ಮುಗಿಸಿ ಎಲ್ಲ ಫ್ರೆಶ್ ಆಗಿ ಈಗ ಬನ್ನಿ ನಾ ಪಲ್ಯ ಮಾಡ್ಬೇಕಂತ ಹೇಳಿ ಬರ್ರಿ ಪಲ್ಯ ಮಾಡ್ನು. ಎಲ್ರಿಗೂ ಸಂಕ್ರಾಂತಿಯ ಬೋಗಿ ಹಬ್ಬದ ಶುಭಾಶಯಗಳು and welcome to my new vlog. Late ಆಗೈತಿ, ಇನ್ನು ಸ್ಟಾರ್ಟ್. ಇವತ್ತು ಭೋಗಿ ಅಲ್ಲ, ಸೊ ಈ ಥರ ಕಾಯಿಪಲ್ಲೆ ಮಿಕ್ಸ್ ಮಾಡಿ ಪಲ್ಯ ಮಾಡಬೇಕು. ಯಾಕಂದ್ರೆ ನಮ್ಮ ಮಮ್ಮಿ ಇದವರ ರೊಟ್ಟಿ ಮಾಡತ್ತಿದ್ರು, ಸಜ್ಜೆ ರೊಟ್ಟಿ. ಮತ್ತು ಲೇಟ್ ಆಗ್ತೈತೆ ಅಂಥೇಳಿ ನಾನು ಪಲ್ಯ ಮಾಡ್ತೀನಿ ಅಂತನ್ನಿ ಅನಾಂತ್ಲೆ ಅವರೆಲ್ಲ ಏನೇನೋ ಎಲ್ಲ ಕಾಯಿಪಲ್ಯ ಕಟ್ ಮಾಡಿ ಇಟ್ಟಿದ್ರು, ಅದನ್ನು ಪಲ್ಯ ಅಷ್ಟೇ ಮಾಡ್ಬೇಕಂತ ನಮ್ಮ ಮಮ್ಮಿನ ಕೇಳ್ಕೊಂಡು ಕೇಳ್ಕೊಂಡು ಮಾಡತ್ತಿದ್ನಿ. ಅಷ್ಟೀಗ ಮಾಡತ್ತೀನಿ. ನಡು ಅಲ್ಲೇ ತಿನ್ನೋದು ಒಂದು ಸ್ವಲ್ಪ ಕ್ಯಾರೆಟ್ ಅದು ಅಷ್ಟು ಇಲ್ದೆ ಹೆಂಗೆ ಅಡುಗೆ ನಮ್ದು. ಈ ಪಾನಿಗೇನು ಹಾಕೋ ಟೈಮ್ಗೆ ಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಏನೈತ್ಲೆ ಒಟ್ಟು ಫೇಸ್ ಕೊಟ್ಟು ನಿಲ್ಲಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಪಟ್ ಪಟ್ಸಿ ಹೆಂಗೆ ಸಿಡ್ತೈತಿ ಗೊತ್ತಾಗಲ್ಲ. ಅವೆರಡೂ ಹಾಕುವಾಗಂತೂ ಪಾನಿಗೆ ನನ್ಗೆ ಕೆಟ್ಟ ಅಂಜಿಕೆ ಬರ್ತೈತಿ, ಅದಕ್ಕೆ ರಿಯಾಕ್ಷನ ಮತ್ತು ಡವ್ ಮಾಡತ್ತಾಳ ಅಂತ ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಾವು ಒಟ್ಟೆಲ್ಲ ಅಂಜ್ಬರ್ಕಿಲ್ಲ. ಇದಾದ್ಮೇಲೆ ಉಳ್ಳಾಗಡ್ಡಿ ಟೊಮೆಟೊಗೆಲ್ಲ ಫೇಸ್ ಟು ಫೇಸ್ ಕೊಟ್ಟು ನಿಲ್ತೀವಿ. ಬಟ್ ಕರಿಬೇವು ಮೆಣ್ಸಿನ್ಕಾಯಿ ಅಂತ ಬಂತಂದ್ರೆ ನಾವು ಒಂದು ಸ್ವಲ್ಪ ದೂರ ಸೇರಿದ್ನು. ಇನ್ನು ಒಂದು ಅಂತಲೇ ಒಂದು ನಮ್ಮ ಮಮ್ಮಿ ಏನೇನು ಇಟ್ಟಿದ್ರಲ್ಲ ಎಲ್ಲ ಕಟ್ ಮಾಡಿ ತರಕಾರಿಗಳ್ನ ಕಾಯಿಪಲ್ಯಗಳ್ನ ಅವನ್ನ ಅಂತಲೇ ಒಂದು ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡತ್ತಿದ್ನಿ.
ನಂಗೊಂದ್ ಜಿಲೇಬಿ ಕೊಡಿಸ್ತಾನೆ. ಉಳ್ಳಾಗಡ್ಡಿ ಹುರಿತಾನಪ್ಪ ಮತ್ತೆ.
ಇದೆ ಇದೆ.
ಚಲೋ. ಯಪ್ಪ ಹಿಡ್ದದ.
ಆದಂಗ.
ಕೆಲವೊಮ್ಮೆ ಹಾಕ್ಬಿಡ್ತೀನಿ. ಮೂರ್.
ಯಪ್ಪ, ಅಡುಗೆ ಮಾಡೋದು ಅಷ್ಟು ಈಜಿ ಏನಲ್ಲ. ಡೈಲಿ ಏನು ಮಮ್ಮಿಗಳು ಅಡುಗೆ ಮಾಡ್ತಾರಲ್ಲ, ಅವ್ರಟ್ಟು ಗಟ್ಟಿನ ಯಾರೂ ಇಲ್ಲ. ಈ ಪಲ್ಯ ಏನೋ ಮಾಡೀನಿ ಇಷ್ಟೊತ್ತು ನಿಂತ, ಮತ್ತು ನಮ್ಮ ಮಮ್ಮಿ ಅದನ್ನ ನೋಡಿ ಹಂಗೆ ಮೆಂತಿ ಪಲ್ಯ ಅಷ್ಟು ಮಾಡಿಬಿಡತ್ತಂದ್ರು. ಅವ್ರು ಹೇಳ್ಕೊಡ್ತಾರೋ ಅದು ನಾವು ಮಾಡ್ಕೊತ ಹೋಗೋದೊಂದು. ಕೆಟ್ಟ ಕೈ ನೋಸ್ತಾವೆ ನೋಡ್ರಿ ಇಲ್ಲಿ ಮೆಂತಿ ಪಲ್ಯ ಇಷ್ಟೆಲ್ಲ ಮಾಡ್ಬೇಕು ಇವತ್ತು. ಯಾಕಂದ್ರೆ ಎಲ್ಲಾರು ಮನೆ ಮನೆಗೆ ಕೊಡ್ಬೇಕು ಭೀ. ನಾ ಹಂಗೆ ಅವರು ನಮ್ಮ ಮನೆಗೆ ತಂದು ಕೊಡ್ತಾರು, ಅವ್ರಿಗೆ ನಾವು ಕೊಡ್ತೀವಿ, ಅವ್ರು ನಮಗೆ ತಂದು ಕೊಡ್ತಾರು. ಇದು ಮೊದಲಿಂದ ಬಂದಿರೋ ಸಂಪ್ರದಾಯ, ಸೊ ಅದನ್ನ ಫಾಲೋ ಮಾಡ್ಕೊಂಡು ಹೊಂಟೀವಿ. ಡೈರೆಕ್ಟ್ ಬೆಳ್ಳುಳ್ಳಿ.
ಇದು ನಾಲ್ಕು ಮ್ಯಾಲ ಉಪ್ಪು ಹಾಕಿ ನಡ್ತಿದ್ಲ, ಬೆಳ್ಳುಳ್ಳಿ ಉಪ್ಪು ಹಾಕ್ಬೇಕು. ಹಾ, ಓ ಓ ಓ ಓ ಓ ಓ ನೀರು ಹಾಕ. ಎಷ್ಟು ದೊಡ್ಡದು ಹ್ಯಾಂಡ್ ಸ್ಪೇಸ್ ಯವ್ವ ನೀನು ಎಲ್ಲಾನ.
त्यांचं चाललंय.
ನನ್ ದನಿಗ್ ನಡತ್ರಿ ಇಲ್ಲಿ.
ಆಗ್ಲಿ ಆಗ್ಲಿ, ದನಿಗ್ ಬೇಕು. ನಾವು ಬರ್ತೀವ ನೋಡ್ ಮತ್ತ ಅದ್ರಾಗ.
ಬರ್ರಿ ಬರ್ರಿ, ಅದ್ರಾಗ ಬರ್ರಿ.
ಹ್ಞೂ, ಮತ್ತೆ ಎಲ್ಲ ಕುಡ್ಜಲ್.
ಇಲ್ಲ, ಏನೋ ನಾ ಹತ್ತೋ ತಯಾರು ಮಾಡಕ್ಕೆ.
ನಾವೊಂದ್ ಬ್ಯಾರೆ ಮಾಡಾಕತ್ತೀನಿ, ಮತ್ತ ಇವ್ರಟ್ ಬಂದ್ರ ಅನ್ಕೋದ.
ಇಲ್ರಿ, ನಾ ಬರಕದೇನ್ರಿ ಏನಾರಿ.
ಇರು ಬಾ. ಇವ ಆ ಕಡೆ ಅನ್ರಿ, ಡಬ್ಬ ಹಾಕಿನಿ.
ಎಲ್ಲ ಕುಡ್ಸಿ ಮೆಂತಿ ಡಬ್ಬ
तुमचा गुलाब घ्या. माझं गुलाब घातल्या बघ तू सोनं खाली यायला लागले.
ಬರಕದ ನೋಡ್ರಿ ನಾರಿ ನಾನು ಹತ್ತು.
हा बा. ಪೂಜೆ ಚಂದ ಮಾಡಿಲ್ಲ. ಹೂವು ಎಲ್ಲಿತ್ತ ಅದ್ನ ಅಂತಂದ್ರೇನ?
ಜ್ಞಾನ ಸುರಕ ಕೊಡ್ತಂದ ನೀ ಅತ್ತ.
ಗಣಪತಿ ಯಾವಾಗ ತಂದಿದಿ? ಯವ್ವ ಸೊಂಟ ಕೈ ಎಲ್ಲ.
ಮೆಂತಿ ಪಲ್ಯನೂ ಕಂಪ್ಲೀಟ್ ಆಯ್ತಂತೆ ಟೇಸ್ಟ್ ನೋಡ್ನಿ. ಯಪ್ಪ, ಉಪ್ಪಾಗ್ಬಿಟ್ಟಿತ್ತು. ನಾರೇ ಅಂಜಿ ಡರ್ ಹೋಗಿದ್ದೀನಿ. ನಮ್ಮ ಮಮ್ಮಿ ಕಡೆ ಒಂದು ಸ್ವಲ್ಪ ನೋಡ್ನಿ. ಅದಿನ ಪಲ್ಯ ಕುದಿಬೇಕಂತ, ಕುದ್ದಾದ್ಮೇಲೆ ಅಂತ ಕರೆಕ್ಟ್ ಆಗ್ತೈತದ. ನಾ ಸ್ಟಾರ್ಟಿಂಗ್ ನೋಡ್ಬಿಟ್ಟು ನನ್ನ ಅಂತಲೇ ಉಪ್ಪು ಜಾಸ್ತಿ ಇತ್ತು, ಯಾಕಂದ್ರೆ ಈ ಪಲ್ಯನ ಯಾವಾಗ ಮಾಡಲ್ಲ. ಆಮೇಲೆ ಮತ್ತು ಲಾಸ್ಟಿಗೆ ಕುದ್ದಾದ್ಮೇಲೆ ಟೇಸ್ಟ್ ನೋಡಿದ್ನಿ, ಓಕೆ ಕಂಟ್ರೋಲ್ ಆಗಿತ್ತು. ಅದ ಒಂಥರ ಖುಷಿ ಆಗ್ಬಿಡ್ತು. ಯಪ್ಪ, ಎಲ್ಲ ಅಂದ್ರೆ ಡರ್ ಹೋಗ್ದಿದ್ನಾ ಅಂತು. ಮೊದಲೇ ಈ ಪಲ್ಯನೇ ಎಲ್ಲಾರು ಮನೆ ಮನೆಗೆ ಕೊಡಬೇಕು ಇವತ್ತು, ಅದಕ್ಕೆ ಅಂಜಿ ಬಿಟ್ಟಿದ್ನ ಉಪ್ಪೆಲ್ಲಿ ಜಾಸ್ತಿ ಆಗ್ಬಿಡ್ತಂತ ಹೇಳಿ. ಮತ್ತು ಆಮೇಲೆ ನೀರು ಹಾಕಿ ಕುದಿಸಿ ಕುದಿಸಿ ಉಪ್ಪು ಕಂಟ್ರೋಲ್ ಮಾಡ್ಬೇಕಂತ ಮಾಡಿ. ನಮ್ಮ ಮಮ್ಮಿ ಹಂಗೆಲ್ಲ ನೀರು ಹಾಕ್ರೆ ನಡೆಯಲ್ಲ ಪಲ್ಯಗೆ ಅಂತಂದರು ಅಂಥೇಳಿ ಸುಮ್ಮ ಆಗ್ಬಿಟ್ನಿ.
ಭೂಮಿಗ್ಯಾಕೆ ಇಳಿದಳೀಕೆ ಅಂತ ಇಂದ್ರ ಬಂದ.
ನೈಟ್ ಅದಕ್ಕ ಮಾಡಕ್ಕೆ.
ನನ್ನ ಹುಡುಗಿ ಜಾನಪದ ಸಾದ ಸೀದಾ ಹಳ್ಳಿ ನಾದ.
ಇವತ್ತು ಸಂಕ್ರಾಂತಿ ಇಲ್ಲ, ನಾಳೆ ಸಂಕ್ರಾಂತಿ ಐತಿ. ಇವತ್ತು ಬೋಗಿ. ಸೊ ಇವತ್ತು ನಮ್ಮಲ್ಲಿ ಹಿಂಗೆಲ್ಲ ಒಂದೊಂದು ಮನೆಗೆ ಹೋಗಿ ಅರ್ಶಿನ ಕುಂಕುಮ ಹಚ್ಚಿ ಇದ ರೊಟ್ಟಿದು ಕೊಡ್ತೀವಿ. ನೋಡಕ್ರಿ ಮುಂದೆ ಹೆಂಗೆ ಹೆಂಗೆ ಅಂತೆ. ಒಂದು ಎಲ್ಲೋ ಕಲರ್ ನಡೆಯಲ್ಲ ಅಂತ ಇವತ್ತ. ಸೊ ಅದ ಎಲ್ಲೋ ಸ್ಯಾರಿ ತೆಗೆದ ಪಿಂಕ್ ಹಿಂಗೆ ರೆಡಿ ಆದೆವು. ಹಿಂಗೆ ಎಲ್ಲರೂ ಮನೆ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿ ರೊಟ್ಟಿ ಕೊಡಬೇಕು. ಫಸ್ಟ್ ನಮ್ಮ ಮಮ್ಮಿಗೆ ಅರ್ಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿ ಎಲ್ಲರ ಮನೆಗೆ ಹೊಂಟಿವಿ ಈಗ.
ಅಮ್ಮ ಅಮ್ಮ I love you.
You're mine for sure. It's so special, boy, how it feels when I'm with you. You got me doing things I never thought I'd do.
Just so you know, can't never let you go. You're mine, oh, just so you know, you're mine for sure. Yeah, you're mine for sure. Yeah, ooh, you're mine for sure.
Starting ಮಕ್ಕಳು ಹೆಂಗಿದ್ದು ನಮ್ಮ, ಈಗ ಹೆಂಗದು ದೇವಿ ದೇವಿ ಥರ ಅಲ್ಲ. ಹಾಂ, ಬಟ್ ಮಸ್ತ್. ಒಟ್ಟು ಮನೆ ಮನೆ ಹೋಗುದ, ತಿರ್ಗಾಡೋದ.
Mm. It's so special, boy, how it feels when I'm with you. You got me doing things I never thought I'd do. Just so you know, can't never let you go. You're mine, oh, just so you know, you're mine for sure. Yeah, you're mine for sure. Yeah, ooh, you're mine for sure.
ನಾವು ನಮ್ಮ ಸಂಕ್ರಾಂತಿ ಟೈಮ ಹಿಂಗೆ ಟ್ರೆಡಿಷ್ನಲ್ ಅದು ಫಾಲೋ ಮಾಡ್ಕೊತ ಬಂದಾರು ಆ ಸಂಪ್ರದಾಯ, ಅದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂತ ಹೊಂಟೀವಿ ನಾವೀಗ. ಅಂದ್ರೆ ಮನ್ಯಾನವ್ರು ಒಬ್ರ ಮನೆಯಿಂದ ಒಬ್ರಿಗೆ ಅದು ರೊಟ್ಟಿ ಹೆಂಗೆ ಕೊಡೋದು ನೋಡಿರಲ್ಲ, ಹಂಗೆ ಕಂಟಿನ್ಯೂ ಎಲ್ಲಾರ ಮನೆಗಿಂದ ನಮ್ಮ ಮನೆಗೆ ಅವ್ರು ಬರ್ತಾರೋ, ನಾವು ಅವ್ರ ಮನೆಗೆ ಹೋಗ್ತೀವಿ. ಹಿಂಗೆ ಅರ್ಶಿನ ಕುಂಕುಮ ಹಚ್ಚೋದ. ಅದಕ್ಕೆ ಹೋಗುವಾಗ ಹೆಂಗಿದ್ವಿ, ಈಗ ಹೆಂಗೆ ಆಗಿವಿ ನೋಡಿಲ್ಲಿ. ಫುಲ್ ಎಲ್ಲಾರ ಮನ್ಯಾಗ ಹಚ್ಕೊಂಡ ಮಸ್ತ್ ಒಂಥರ ಸಂಪ್ರದಾಯ ಫಾಲೋ ಮಾಡೋದು ಮಸ್ತ್ ಐತಿ.
ರಂಬ. ಹಾ.
ಸಂಕ್ರಾಂತಿ ಇದು ಇವತ್ತಿನ ಬೋಗಿ, ಇನ್ನು ನಾಳಿನ ಸಂಕ್ರ ಸಂಕ್ರಾಂತಿ ನಮ್ದು ಮಸ್ತ್ ಇರ್ತೈತಿ. ದೇವರಿಗೆಲ್ಲ ಹೋಗಿ ಬ್ಯಾರೆ ಬೇರೆ ಎಲ್ಲ ನಮ್ಮ ಕಾಕೋಳು ಏನೇನೋ ಮಾಡ್ತಾರೋ ಅದನ್ನೆಲ್ಲ ಮತ್ತೆ ನಾಳೆ ವಿಡಿಯೋ ಒಳಗೆ ತೋರಿಸ್ತೀನಿ. ಹೋಗುವಾಗ ಹೆಂಗಿದ್ವಿ, ಈಗ ಬರ್ತಾ ಹೆಂಗೆ ಆಗ್ತೀವಿ ನೋಡಿ. ಎಲ್ಲಾರು ಅರ್ಶಿನ ಕುಂಕುಮ ಹಚ್ಕೊಂಡು ಹಚ್ಕೊಂಡು ಎಷ್ಟು ಚಂದ. ಟ್ರೆಡಿಷ್ನಲ್ ಇದ್ರೆ ಗರ್ಲ್ಸ್ ಎಲ್ಲಾರು ಮಸ್ತ್ ಕಾಣ್ತಾರ, ಮಸ್ತ್. ಇದು ನಮ್ದು ದೇವರ ಗುಡಿಗೆ ನಾಳೆ ಹೋಗ್ತೀವಿ. ನಾಳೆ ಹೋಗುವಾಗ, ನಾಳೆ ಸಂಕ್ರಾಂತಿ ಅಲ್ಲ, ಸೊ ನಾಳೆ ದೇವ್ರಿಗೆ ಈ ಸೈಡಿಂದ ಹೋಗ್ತೀವಿ. ಅದನ್ನ ನಾಳೆ ವಿಡಿಯೋ ಒಳಗೆ ತೋರಿಸ್ತೀನಿ. ಮತ್ತೆ ಇವತ್ತಿಂದ ಇಷ್ಟ. ಉದ್ದು ಕೂದಲೆಲ್ಲ ಈಜಿ ಅನಿಸ್ತೈತಿ ಖರೆ, ಅಷ್ಟು ಈಜಿಲಿ ಮೇಂಟೈನ್ ಮಾಡೋದು ಭಾರಿ ಕಷ್ಟ ಐತೆ ಅದೆಲ್ಲ.
ರಂಬ.
ಎಲ್ರಿಗೂ ಹ್ಯಾಪಿ ಬೋಗಿ.
ಹ್ಯಾಪಿ ಬೋಗಿ.
ನಮ್ಮಲ್ಲಂತೂ ಬೋಗಿ ಹಿಂಗೆ ಸೆಲೆಬ್ರೇಷನ್ ಮಾಡ್ತೀವಿ. ನಾಳೆ ಸಂಕ್ರಾಂತಿ ಬೇರೆ ಥರ ಮತ್ತೆ ಸೆಲೆಬ್ರೇಷನ್ ಮಾಡ್ತಾರೋ, ಅದನ್ನು ನಾಳೆ ವಿಡಿಯೋ ಒಳಗೆ ತೋರಿಸ್ತೀನಿ.
ನಾಳೆ.
ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಸೊ thanks for watching.
ಹ್ಮ್.
ಇಲ್ಲಿ ತನಕ ನಾನು ವಿಡಿಯೋಸ್ ನೋಡಿದವ್ರಿಗೆ ಎಲ್ಲರಿಗೆ ನನ್ನ ಮನಸ್ಸಿನ thank you, thank you so much and bye.
ಅಷ್ಟೇ.